ಈ ರೇಣುಕಾಸ್ವಾಮಿ ಮರ್ಡರ್ ಕೇಸಲ್ಲಿ ಬಳ್ಳಾರಿ ಜೈಲಿಗೆ ಹೋಗಿರೋ ದರ್ಶನ್ ಇವತ್ತು ಏನೋ ತನ್ನದೇ ಆದಂತಹ ಹಾವಭಾವಗಳನ್ನು ಪ್ರದರ್ಶಿಸಿದ್ದಾರೆ ಅಂತ ಎಲ್ಲರೂ ಹೇಳ್ತಿದ್ದಾರೆ. ಅದೇನೋ ಒಂದು ವಿಡಿಯೋ ತೋರಿಸ್ತಿದ್ದಾರೆ.
ಹೌದು.
ಆ ವಿಡಿಯೋನಲ್ಲಿ ಯಾವುದೋ ಬೆರಳನ್ನು ತೋರಿಸಿ ಅಶ್ಲೀಲ ಸನ್ನೆ ಮಾಡಿದ್ದಾರೆ ಅಂತ. ಗೊತ್ತಿಲ್ಲ ಅದು ಅಶ್ಲೀಲ ಅಂತಾನೋ ಅಥವಾ ನನ್ನ ಕೈ ನೋವಾಗಿತ್ತು ಆ ಬೆರಳೆತ್ತಿಟ್ಕೊಂಡಿದ್ದೆ ನಾನು ಅಂತಾನೆ ಹೇಳ್ತಾರೋ.
ಇಲ್ಲ, ಎರಡು ಟೈಮ್ ಅಬ್ಸರ್ವ್ ಮಾಡಿದೀವಿ ಸರ್. ಅವ್ರು ಹೋಗ್ಬೇಕಾದ್ರೂ ಹಂಗೆ ತೋರಿಸ್ಕೊಂಡು ಹೋಗ್ತಾರೆ, ಬರ್ಬೇಕಾದ್ರೂ ಹಂಗೆ.
ಅದೇ ರೀ, ಕೈ ನೋವಾಗಿತ್ತು ಇಟ್ಕೊಂಡಿದ್ದೆ ಅಂತಾರೆ ಅನ್ಕೊಂಡಿದ್ದಾರೆ, ಗೊತ್ತಿಲ್ಲ. ಒಟ್ಟಲ್ಲಿ ತೋರಿಸಿದ್ದಾರೆ ಅಂತ ಎಲ್ಲರದ್ದು ವಾದ. ಈಗ ಈ ಮಧ್ಯೆ ಅವ್ರದ್ದು ನ್ಯಾಯಾಂಗ ಬಂಧನ ವಿಸ್ತರಣೆ ಆಗಿದೆ. ಇನ್ನು ಸೆಷನ್ಸ್ ಕೋರ್ಟ್ಗೆ ಮೋಸ್ಟ್ಲಿ ಕೇಸ್ ವರ್ಗಾವಣೆ ಆಗುತ್ತೆ ಅಂತ ಕಾಣಿಸ್ತಾ ಇದೆ. ಅವ್ರಿಗೆ ಬೇಕಾಗಿದ್ದ ಸಾಕ್ಷ್ಯಗಳನ್ನೆಲ್ಲ ಅಥವಾ ಚಾರ್ಜ್ ಶೀಟಲ್ಲಿ ಏನಿದೆ ಅದನ್ನೆಲ್ಲ ಬೇರೆ ಲಾಯರ್ಗಳು ಕೊಡ್ತಿದ್ದಾರೆ. ಮತ್ತು ಪವಿತ್ರ ಗೌಡ ಅನ್ನೋರು ಜಾಮೀನು ನಾಳೆ ಹೈಕೋರ್ಟಲ್ಲಿ ವಿಚಾರಣೆಗೆ ಬರುತ್ತೆ. ನೋಡೋಣ ಏನಾಗುತ್ತೆ ಅಂತ. ಎಸ್, ಕೇಳಿ. ಎಸ್,
ಓಕೆ ಸರ್, ಇದ್ರಲ್ಲಿ ನಂಗೆ ಅನ್ಸೋದು ಈಗ ಅವ್ರು ನಾವ್ಯಾಕೆ ಅನ್ಕೊಳ್ಬೇಕು ಸರ್, ಅವ್ರ ಪರಿಸ್ಥಿತಿನ ಅವ್ರು ಹೇಳ್ಕೊಳ್ತಾ ಇರ್ಬೋದಲ್ಲ ಸರ್, ನನ್ನ ಪರಿಸ್ಥಿತಿ ಹಿಂಗಿರ್ಬೇಕು ಜೈಲಲ್ಲಿ ಅಂತ ಹೇಳ್ಬಿಟ್ಟು.
ಅಲ್ಲ, ಅದು ಏನಾರು ಅಂದ್ಕೊಳ್ಳಿ. ನಂಬರ್ 1 ನಾನು ಹೇಳ್ಬಿಡ್ತೀನಿ, ಇಷ್ಟೇ ಹೇಳ್ಬಿಡ್ತೀನಿ. ನಾನು ವಿಡಿಯೋನ ಸಾಕ್ಷೀಕರಿಸೋದು, ದೃಢೀಕರಿಸೋದು, ನಾನು ಏನು ಸರ್ಟಿಫಿಕೇಟ್ ಹಾಕೋದು, ನಾನು ಏನು ಮಾಡೋಕ್ಕೋಗಲ್ಲ.
ಮಾಡಲ್ಲ ಅಂತ ಹೇಳಿದ್ಮೇಲೆ ತಿರ್ಗಾ ಕೇಳದ್ ನೀನು.
ಓಕೆ,
ಇವತ್ತಿನ ದರ್ಶನ್ ಪರಿಸ್ಥಿತಿಗೆ ದರ್ಶನ್ನೇ ಕಾರಣ. ಅವ್ರು ಮಾಡಿದಾರೋ ಮಾಡಿಲ್ವೋ ಆ ಕಾರ್ಯ, ಅದು ಮರ್ಡರ್ ಆಗಿದೆಯೋ ಅವರಿಂದಾನೇ ಆಗಿದೆಯೋ ಆಗಿಲ್ವೋ ಇದು ಗೊತ್ತಿಲ್ಲ, ಅದು ಕೋರ್ಟ್ ತೀರ್ಮಾನ ಮಾಡ್ಕೊಳ್ಳೋದು.
ಎಸ್,
ಬಟ್ ಇವತ್ತಿನ ಈ ಪರಿಸ್ಥಿತಿಗೆ ಅವರೇ ಕಾರಣ.
ಹೌದು
ಅದಕ್ಕೆ ಅವ್ರು ಯಾರನ್ನೂ ಬ್ಲೇಮ್ ಮಾಡಿ ಪ್ರಯೋಜನ ಇಲ್ಲ, ಹೌದಲ್ಲ?
ಹೌದು, ಸತ್ಯ. ಎಸ್, 100%.
ಮೀಡಿಯಾನವರಾರು ಆಗಲಿ, ಅವ್ರಿಗೆ ಆಗದೇ ಇರೋರು ಯಾರು ಫಿಲಮ್ ಫೀಲ್ಡಲ್ಲಿ ಇದ್ದವರಾದರೂ ಆಗಲಿ, ಅಥವಾ ಯಾವುದೇ ಫೀಲ್ಡಲ್ಲಿರಲಿ, ಯಾರೂ ಜವಾಬ್ದಾರಿ ಇಲ್ಲ ಇದಕ್ಕೆ.
ಬಟ್ ಅವ್ರಿಗೆ ಕೋಪ ಇರೋದು ಪರಪ್ಪನಗರದಿಂದ ಬಳ್ಳಾರಿಗೆ ಹೋಗಂಗೆ ಆಗ್ಬಿಡ್ತಲ್ಲ.
ಅದು ಎಂಥದ್ದಾರು ಇಲ್ಲ, ಅದು ಬೇರೆ ವಿಚಾರ.
ಹಾಂ,
ಅರಪ್ಪನಗ್ರಹಾರಕ್ಕಾದರೂ ಹೋಗೋ ಪರಿಸ್ಥಿತಿ ಯಾಕೆ ಬಂತು?
ಅವ್ರು ಮಾಡಿದ್ದೆ ಅವ್ರು.
ಅವರೇ ತೀರ್ಮಾನ. ನಂಬರ್ 2, ಈ ರೀತಿಯ ಏನೋ ಸಿಗ್ನಲ್ ಅನ್ನು ತೋರಿಸಿದ್ದಾರೆ ಅನ್ನೋದೇ ನಿಜ. ಆದರೆ ಈಗ ನಾಳೆ ನಂದು ಭಾಳ ಸರಳವಾದ ವಾದ ಇದಕ್ಕೆ ದೀರ್ಘಕಾಲದಿಂದ ಇದೆ.
ಏನು ಸರ್?
ಅದ್ಯಾವುದೋ ಈ ನಿಮ್ಮ ಸೋಷಿಯಲ್ ಮೀಡಿಯಲ್ಲಿ ಚುಚ್ಕೋತಿರಲ್ಲ, ಮೈಗೆ ಕೈಗೆ ಮೂತಿಗೆ ಕಿವಿಗೆ ಬೆನ್ನಿಗೆ ಕಂಡುಕೊಂಡವ್ರು ಒಬ್ಬರ ಮೇಲೆ ಒಬ್ಬೊಬ್ಬರು, ಅದರಲ್ಲಿ ಕೆಲವು ಸರಿ ಕೆಟ್ಟ ಕೆಟ್ಟ ಶಬ್ದಗಳನ್ನೆಲ್ಲ ಬಳಸ್ತಾರಂತೆ. ಹಾಗೆ ನಾನು ಒಂದೇ ಒಂದು ರೆಸ್ಪಾನ್ಸ್ ಕೊಡೋದು ಅದಕ್ಕೆ, ನನಗದು ಬೇಡಪ್ಪ ನೀನೇ ಇಟ್ಕೋ ಅಂತೀನಿ. ಭಾಳ ಸರಳ. ಅವ್ರು ಯಾವುದೊಂದು ಪದ ಬಳಸಿದ್ರೆ ನನಗದು ಬೇಡಪ್ಪ, ನಿನ್ನ ಗಿಫ್ಟ್ ನಾನು ತಗೊಳಕ್ಕಾಗ್ತಿಲ್ಲ, ನಾನು ತುಂಬ ಬಗ್ಗೋಗ್ಬಿಟ್ಟಿದ್ದೀನಿ, ಆ ಭಾರ ಬೇಡ ನನಗೆ, ನೀನೇ ಇಟ್ಕೊಪ್ಪ ಅಂತೀನಿ. ಅವನೇ ಅದಾಗ್ತಾನೆ ಅಷ್ಟೇ.
The same apply here.
Same apply.
Yes.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.